ಇಲ್ಲ ಇಲ್ಲ ಕರೆಕ್ಟ್ ಇದೆ ಅವ್ರು ಕೇಳೋದು.
ಲೇ ಇರ, ನೀನು ಸುಮ್ಮನೆ ಇರ, ಇಲ್ಲಿ ಮಾತಾಡ್ಬೇಕಾದ್ರೆ.
ಎಪ್ಪತ್ತೇಳು ಸಾವಿರ ಸ್ವಾತಂತ್ರ್ಯ ಬಂತು ಏನು ಮಾಡಿದ್ದಾರೆ ಅವರು?
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅನ್ನಿರಲ್ಲ.
ಇವಾಗ ಬೇರೆ ಡಾಕ್ಟರ್ ಆಗಿದ್ದಾರಲ್ಲ, ಮಿನಿಸ್ಟರ್ ಆಗಿದ್ದಲ್ಲ, ಅದು ಅದ್ರ ಲೆಕ್ಕಕ್ಕೆ ಬರಲ್ವಾ?
ಯಾರೋ ರಾಮ ಮಂದಿರ ಹಾಡು ಕೇಳ್ತಾ ಇದ್ರೆ ಬಂದು ಹೊಡೀತಿರಲ್ಲ.
ಸಾವಿರಾರು ಎಕರೆ ಕೋಟಿಗಟ್ಟಲೆ ಮಾಡ್ಕೊಂಡಾರಲ್ಲ ಜಮೀನು, ಅದಕ್ಕಿಂತ ಬೇಕಾ?
DK Suresh ಗೆದ್ದಂದ್ರೆ ಮೋದಿ ಮನ ಇದಾಗಲ್ಲ.
ಸುರೇಶನ್ ಲೆಕ್ಕ ಬೇಕಾದ್ರೆ ನಾವು ಇರ್ ಅದನ್ನ ಬೇಕಾಗಿಲ್ಲ, ಅವ್ರ ಸುದ್ದಿ ಬೇಡ ನಮಗೆ.
ಅಲ್ಲಲ್ಲ, ಈ ಕಾನ್ಸ್ಟಿಟ್ಯೂನ್ಸಿ ಕೇಳ್ತಾ ಇದ್ದಾರೆ.
ನಾವು ಹೇಳೋದು ಇಷ್ಟೇ. ಚೆನ್ನಾಗಿ ನಡೀತಾ ಇದೆಯಲ್ಲ ಸರ್ ಎಲೆಕ್ಷನ್ sir, B J P ಅವರು.
ಯಾರು ಯಾರು ಬರ್ಬೋದು ಇಲ್ಲಿ? B J P doctor Manjunath.
ಹೌದು, ಹ್ಞೂ ಸರ್, ಅವರಿದ್ರೆ ದೇಶ ಸುಭಿಕ್ಷವಾಗಿರುತ್ತೆ
ಏನಕ್ಕೆ? ಹ್ಮ್ ಆದ್ರೆ ಫಸ್ಟ್ ಟೈಮ್ ಪಾಲಿಟಿಕ್ಸ್ ಬರ್ತಾ ಇದ್ದಾರೆ.
ಸರ್. ಬರ್ಲಿ ಪಾಲಿಟಿಕ್ಸ್ಗೆ. ಈಗ ಹುಟ್ಟು ನೀವು ಚಿಕ್ಕವರಾದ್ಮೇಲೆ, ನೀವು ವಯಸ್ಸಾದ್ಮೇಲೆ ದೊಡ್ಡ ನಿಂದ ಹಿಂದಿನವ್ರು ಮುಂದಕ್ಕೆ ಬರಲೇಬೇಕು ತಾನೆ. ಹಾಗೆ ಇದನ್ನು ಹಂಗೆ ಹೊಸ್ದಾಗಿ ಅಂತ ಲೆಕ್ಕ ಬರಬಾರ್ದು, ದೇಶದ ಅಭಿಮಾನ ಇರಬೇಕು.
ಹ್ಮ್
ಇವತ್ತು ನ್ಯಾಷನಲ್ ಹೈವೇ ಆಗಿದೆ ಅಂದ್ರೆ ಯಾರ ಕಾರಣ?
ಹ್ಮ್
ವಾಜಪೇಯಿ ಸ್ಯಾಂಕ್ಷನ್ ಮಾಡಲ್ಲ Congress ಇಷ್ಟು ವರ್ಷ ಏನು ಮಾಡ್ತಾಯಿದ್ರು? ನ್ಯಾಷನಲ್ ಹೈವೇ ಅಭಿವೃದ್ಧಿ ಮಾಡೋಕ್ಕಾಗಿರಲಿಲ್ಲ ಅವ್ರ ಕೈಲಿ. ಎಪ್ಪತ್ತೇಳು ಸಾವಿರ ಸ್ವಾತಂತ್ರ್ಯ ಬಂತು ಏನು ಮಾಡಿದ್ದಾರೆ ಅವರು? ಬರೀ ಅವ್ರ ಬೆಳೆ ಅವ್ರು ಬೇಯಿಸ್ಕೊಂಡಿದ್ದಾರೆ ಅಷ್ಟೇ.
ಈಗ DK Suresh ಅವರು ಕಂಟಿನ್ಯೂ ಹತ್ತು ವರ್ಷ ಮಾಡಿದ್ರು.
ಅದು ಬಿಡಿಸಿ ಪಾಲ್ಟಿ ಅದು ಬೇಡ, ಸುರೇಶನ್ ಲೆಕ್ಕ ಬೇಕಾದ್ರೆ ನಾವು ಇರ್ ಅದನ್ನ ಬೇಕಾಗಿಲ್ಲ, ಅವ್ರ ಸುದ್ದಿ ಬೇಡ ನಮಗೆ.
ಅಲ್ಲಲ್ಲ, ಈ ಕಾನ್ಸ್ಟಿಟ್ಯೂನ್ಸಿ ಕೇಳ್ತಾ ಇದ್ದಾರೆ.
ನಾವು ಹೇಳೋದು ಇಷ್ಟೇ, ಪಕ್ಷದ ಬಗ್ಗೆ ಹೇಳ್ತೀವಿ, ದೇಶದ ಅಭಿಮಾನ ಬಗ್ಗೆ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಮೋದಿ ಅನ್ನೋದು ಬಿಗ್ ಬಾಸ್ ಅಂತಾರೆ ಒಳ್ಳೆರೆ ಅಂತ ಕಳ್ಕೊಂಬಿಟ್ರೆ, ತಂದೆ ಕಳ್ಕೊಂಬಿಟ್ರೆ ಇನ್ನೆಷ್ಟು ಬೆಲೆ ಎಲ್ಲಿ ಬಂತಿನ್ನ? ತಂದೆ ಬೆಲೆ ಆಮೇಲೆ ಗೊತ್ತಾಗತ್ತೆ ಮಕ್ಕಳಿಗೆ ಏನು ಅನ್ನೋದು.
so Modi best.
Best sir.
Okay, so ಈಗ Congress ಇಂದ ಮಲ್ಲಿಕಾರ್ಜುನ್ ಖರ್ಗೆ ಗೆದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಎಂ ಪಿ
ಹಾಂ, ಸಾವಿರಾರು ಎಕರೆ ಕೋಟಿಗಟ್ಟಲೆ ಮಾಡ್ಕೊಂಡಾರಲ್ಲ ಜಮೀನು, ಅದಕ್ಕಿಂತ ಬೇಕಾ?
ಹಾ, ಸೊ ಅವ್ರದೆಲ್ಲ
ಅಭಿವೃದ್ಧಿ ಮಾಡ್ತೀನಿ ಅಂತ ಹಿಂದುಳಿದವ್ರಿಗೆ ಅಂತ ಅವ್ರಿಗೆ ಅವ್ರ ಕಡೆಗೆ ಅವ್ನು ಮಾಡಲಿಲ್ಲ, ಬೇರೆಯವ್ರಿಗೆ ಮಾಡ್ತಾರಾ?
ಹ್ಮ್ ಸೊ ಆಗಲ್ಲ ಅಂತೀರ ಹಂಗಾರೆ. ಓಕೆ, ಸೊ ಇಲ್ಲಿ ಮಾತಾಡೋಣ ಸರ್, ಈ ಕಾನ್ಸ್ಟಿಟ್ಯೂನ್ಸಿ ಈಗ doctor Manjunath for first time ಬರ್ತಾ ಇದ್ದಾರೆ.
ಬರಲಿ ಬಿಡಿ ಸರ್.
ಕೆಲವೊಂದಷ್ಟು ಜನ ಅವ್ರಿಗೆ ಪಾಲಿಟಿಕ್ಸ್ ಬೇಕಾಗಿತ್ತಾ, ಅವ್ರು ಡಾಕ್ಟರ್ ಆಗಿದ್ರೆ ಸಾಕು ಅಂತಿದ್ದಾರೆ, ಕೆಲವ್ರು ಬರ್ಲಿ ಅಂತಿದ್ದಾರೆ.
ಇವಾಗ ಬೇರೆ ಡಾಕ್ಟರ್ ಆಗಿದ್ದಾರಲ್ಲ, ಮಿನಿಸ್ಟರ್ ಆಗಿದ್ದಲ್ಲ, ಅದು ಅದ್ರ ಲೆಕ್ಕಕ್ಕೆ ಬರಲ್ವಾ? ಬೇರೆದ್ ಲೆಕ್ಕಕ್ಕೆ ಬರಲ್ಲ, ಇವ್ರದ್ದು ಮಾತ್ರ ಬಂತು.
ಸೊ ಬಂದ್ರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ಅವರಿಂದ ಕೆಲಸಗಳು?
ಎಕ್ಸ್ಪೆಕ್ಟ್ನಲ್ಲ, ಗೆದ್ದ ಮೇಲೆ ತಾನೇ ಕೇಳಬೇಕಾಗಿರೋದು. ಗೆದ್ದ ಮುಂಚೆನೇ ಅಲ್ಲ, ಹುಟ್ಟಿದ ತಕ್ಷಣ ಮಗು ಇಂಥದ್ದು ಹುಟ್ಟುತ್ತೆ ಅಂತ ಹೇಳೋಕ್ಕಾಗತ್ತಾ?
ಅಲ್ಲ, ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು?
ಹೋಟೆಲ್ ಇರುವಾಗಲೇ ಕೇಳಕ್ಕಾಯ್ತದಾ?
ಹಾಂ, ಗೆದ್ರೆ ಒಳ್ಳೇದು ನಮಗೆ ಅಷ್ಟೆ, ಖುಷಿ
ಎಕ್ಸ್ಪೆಕ್ಟೇಷನ್ ಅಂತ ಏನಿಲ್ಲ, ಹೋಟೆಲ್ ಅವ್ರು ಗೆದ್ರೆ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ. ಓಕೆ, ಸುರೇಶ್ ಅವರ ಹತ್ತು ವರ್ಷದ ಕೆಲಸ.
ಸರ್. ಅದ್ರ ಬಗ್ಗೆ ನಮ್ಗೆ ಬೇಕಾಗಿಲ್ಲ,
ಓಕೆ ಸರ್.
ಹತ್ತು ಹತ್ತು ವರ್ಷದ ಒಂದು ಕನಕಪುರದ ರೋಡಲ್ಲಿ
ಹತ್ತು ವರ್ಷ ಬೇಕಾಗಿಲ್ಲ ಸರ್. ಇವ್ರ ಸ್ವಾತಂತ್ರ್ಯ ಬಂತಟ್ಟಿಂದ ಲೆಕ್ಕ ಹಾಕೊಂಡ್ರೆ ಅವ್ರ ಜೀವನ ಲೆಕ್ಕನೇ ಅವ್ರದ್ದು, Congress ಅವ್ರದ್ದು.
ಹ್ಮ್ ಹ್ಮ್
ಇವಾಗ ನೆಕ್ಸ್ಟ್ ನಿಮ್ಮ ಯುವಕರಿಗೆ ಸೇಫ್ಟಿ ಬೇಕು ಅಂದರೆ ನೀವು ಎಷ್ಟೇ ಆಸ್ತಿ ಮಾಡಿ ನಿಮ್ಮ ಮಕ್ಳಿಗೆ ಸೇಫ್ಟಿ ಬೇಕಂದ್ರೆ ಇದು ಇದ್ರೇ ಸೇಫ್ಟಿ. ಇಲ್ಲಾಂದ್ರೆ ನೀವು ನೋಡ್ತಾ ಇದ್ರೆ ಎಲ್ಲ ಗೊತ್ತಿರೋದೇ, ಮೀಡಿಯಾದವ್ರಿಗೆ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಅದ್ರ ಬಗ್ಗೆ ಬರ್ ಮೋದಿ ಇರ್ಬೇಕು ಸರ್.
ಮೋದಿ ಅವ್ರು ಬರ್ಬೇಕು. ಓಕೆ ಸರ್, ಮಾತಾಡಿ ಹೇಳಿ ಸರ್.
ಅಲ್ಲ, ಅವರೆಲ್ಲ ಕರೆಕ್ಟ್. ನಾವು ಹೇಳಿದ್ರೆ ಅವ್ರು ಹೇಳೋರೆ ಕರೆಕ್ಟ್, ಏನು ಮೋಸ ಇಲ್ಲ ಬಿಡಿ. ಮಂಜುನಾಥ್ ಅವ್ರು ಬಂದೇನೆ ಇಡೀ ಮಂಜುನಾಥ್ ಗೆದ್ದೇನೆ ಮೋದಿ ಗೆಲ್ಲೋದು. DK Suresh ಗೆದ್ದಂದ್ರೆ ಮೋದಿ ಮನ ಇದಾಗಲ್ಲ. ಅವ್ನು ಒಂದು ಸೀಟು ಇಡೀ ಭಾರತದಲ್ಲೆಲ್ಲ ಮೋದಿನೇ. ಹಂಗೆ ನಾನೂರು ಸೀಟ್ ಗೆದ್ದಂದೆ.
ಈಗ BJP ಅವರು ಜಾಸ್ತಿ ಎಲ್ಲ ರೇಟ್ ಮಾಡ್ತಾರೆ, ಪೆಟ್ರೋಲು ಡೀಸೆಲ್ಲು ಗ್ಯಾಸು ಆ ಥರ ಏನೋ ಒಂದಷ್ಟು ಬರುತ್ತೆ.
ಸರ್, ನಿಮ್ಗೆ ಸಂಬಳ ಎಷ್ಟು ಬರ್ತದೆ?
ಹ್ಮ್
ಅವತ್ತಿನ
ಅಲ್ಲ, ಒಂದು ನಿಮ್ಗೆ ಎಷ್ಟು ಸಂಬಳ? ನಿಮ್ಗೊಂದು ಐವತ್ತು ಸಾವಿರ ಕೊಡ್ತಾರಾ? ಲೇ ಇರ, ನೀನು ಸುಮ್ಮನೆ ಇರ, ಇಲ್ಲಿ ಮಾತಾಡ್ಬೇಕಾದ್ರೆ.
ಇಲ್ಲ ಇಲ್ಲ ಕರೆಕ್ಟ್ ಇದೆ ಅವ್ರು ಕೇಳೋದು.
ಆಯ್ತು ಸರ್, ಒಂದು ಮೂವತ್ತು ಸಾವಿರ ಕೊಡ್ತಾರೆ.
ಹಾಂ, ಮೂವತ್ತು ಸಾವಿರ ಮೇಂಟೈನ್ ಮಾಡಿ ನಿಮ್ಮ ಮನೆ ಎಷ್ಟು ಸಂಸಾರ ಮಾಡ್ತೀಯ?
ನಾನು ಒಬ್ಬನೇ.
ಹಾಂ, ನೀನೊಬ್ಬನೇ ಎಷ್ಟು ಮಾಡ್ತೀಯ ಹೇಳು? ಹಾಲು ಬಾಡಿಗೆ, ಮನೆ ಕರೆಂಟ್ ಬಿಲ್ಲು ಎಲ್ಲ ಉಳಿದೆಷ್ಟು?
ಏನು ಒಂದೆರಡು ಸಾವಿರ ಉಳಿಯುತ್ತೆ.
ಎರಡು ಸಾವಿರ. ಇಡೀ ಭಾರತದ ಜನನೇ ಸಾಕ್ಬೇಕಂದ ಅವನು. ಬರೀ ಜಿ ಎಸ್ ಟಿ ಅದು ಇದು ಅಂತ ಹೇಳಲ್ಲ ಅವನು, ಅಷ್ಟೇನೆ ಇಡೀ ಭಾರತ ಜನನೇ ಸಾಕ್ಬೇಕು ಅವನು.
ಹ್ಮ್
ತಲೆ ಇಲ್ದವ್ರು ಮಾತಾಡ್ತಾರೆ.
ಅಭಿವೃದ್ಧಿ ಆಗ್ಬೇಕು ರೋಡ್ಗಳು
ಅಭಿವೃದ್ಧಿ ಆಗ್ಬೇಕಂದ್ರೆ ಅವ್ನು ಮಾಡೋದು ಸರಿ ಅದು.
ಸರ್. Congress ಅವ್ರಿಗೆ ಅವಾಗ
ಒಟ್ಟಲ್ಲಿ ರೇಟ್ ಜಾಸ್ತಿ ಆದ್ರೆ ಈಗ
ರೈಟ್ ಸ್ವಾಮಿ.
ರೇಟ್ ಎಲ್ಲ ಇವತ್ತು
ಈಗ ಈಗ ಮಿಡಲ್ ಕ್ಲಾಸ್ ಅವ್ರ ಮೇಲೆ ಏನು ಹೊಡೆತ ಬೀಳಲ್ಲ ಅಂತ.
ಇವಾಗ ಈಗ ಸ್ವಾಮಿ ಯಾರ ಮೇಲೆ ಬೀಳ್ತದೆ ಸ್ವಾಮಿ?
ಇಲ್ಲ, ಮಿಡ್ಲ್ ಕ್ಲಾಸ್ ಹಂಡ್ರೆಡ್ ಪರ್ಸೆಂಟ್ ಬೀಳಲ್ಲ.
ಎಲ್ಲರ ಮೇಲೂ ಬೀಳ್ತಿದೆ. ಇವಾಗ
ಮಿಡ್ಲ್ ಕ್ಲಾಸ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಬೀಳಲ್ಲ, ಇರೋರ್ ಮೇಲೆ ಬೀಳುತ್ತೆ. ನೆಕ್ಸ್ಟು ಇರೋರು ಅವ್ರ ಬೆಳೆ ಬೇಯಿಸ್ಕೊಳ್ಳೋಕೆ ಮಿಡ್ಲ್ ಕ್ಲಾಸ್ನ ತೋರಿಸ್ತಾರೆ. ಮಿಡ್ಲ್ ಕ್ಲಾಸ್ನವ್ರಿಗೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಯಾರು ಕಟ್ತಾ ಇಲ್ಲ ಅವರು. ಲಕ್ಷ ಗಂಟ್ಲೆ ಸಂಬಳ ತೊಗೊಳೋರು ಯಾರು? ಐವತ್ತು ಸಾವಿರ ಅರವತ್ತು ಸಾವಿರ ಮಿಡ್ಲ್ ಕ್ಲಾಸ್ ತೊಗೋತಾರ. ಕೂಲಿ ಮಾಡೋನ್ ತೊಗೋತಾನ, ಆಟೋ ಮಾಡೋನ್ ತೊಗೋತಾನ. ನಾನು ಡ್ರೈವರ್ ಇರ್ಬೋದು, ಡ್ರೈವರ್ಗೆ ಎಷ್ಟು ಕೊಡ್ತಾರ? ಆವಾಗ ನಾವು ಐನೂರು ರೂಪಾಯಿ ಸಂಬಳ ಮಾಡಿ ಡ್ರೈವರ್ ಕೆಲಸ. ಆವಾಗ ಎಷ್ಟಿತ್ತು ರೇಟು? ಅವಾಗ ಜನಸಂಖ್ಯೆ ಎಷ್ಟಿತ್ತು? ಇವತ್ತು ಎಷ್ಟು ಜನಸಂಖ್ಯೆ ಇದೆ? ಅವಾಗ ಟ್ಯಾಕ್ಸ್ ಅಂತ ಬರ್ತೈತೆ, ಜಿ ಎಸ್ ಟಿ ಅಂತ ಬರ್ತೈತೆ, ಎರಡು ಒಂದನೇ. ಅದಕ್ಕೆ ಜನಕ್ಕೆ ಇವರು Congress ಅದನ್ನ ಎತ್ತಿಟ್ಕೊಂಡು G S T G S T ಅಂತ ಹೇಳ್ತಾರೆ. ಸೇಲ್ ಟ್ಯಾಕ್ಸು, ಕಮರ್ಷಿಯಲ್ ಟ್ಯಾಕ್ಸ್ ಎಲ್ಲ ಇತ್ತಲ್ಲ ಅದು ಅದು ಟ್ಯಾಕ್ಸ್ ಅಲ್ವಾ ಅದೇನು? ಎರಡು ಒಂದನೇ. ಅವಾಗ ಸೋರಿಕೆ ಆಗ್ತಿತ್ತು, ಇವಾಗ ಸೋರಿಕೆ ಆಗ್ತಾ ಇಲ್ಲ.
ಒಟ್ನಲ್ಲಿ BJP ಬಂದ್ರೆ ಚೆನ್ನಾಗಿರುತ್ತೆ.
BJP ಬಂದು ಇಡೀ ಭಾರತನೇ ಚೆನ್ನಾಗಿರ್ತದೆ. ನಿಮಗೂ ಗೊತ್ತು, ಹೇಳ್ಬೇಕಲ್ಲ, ಏನೇನು ಆಯ್ತದೆ ಎಲ್ಲ ಗೊತ್ತು. ವಿಧಾನಸೌಧದಲ್ಲಿ ಎಲ್ಲರಿಗೂ ಯಾರೋ ಪಾ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅನ್ನಿರಲ್ಲ, ಒಂದೇ ಮಾತಾರಮ್ ಅಂತಿದ್ರು. ಈಗ ಆ ಕಾಲ ಚಿಕ್ಕಪೇಟೆಯಲ್ಲಿ ಪಾಪ ಅವನು ಯಾರೋ ರಾಮ ಮಂದಿರ ಹಾಡು ಕೇಳ್ತಾ ಇದ್ರೆ ಬಂದು ಹೊಡೀತಿರಲ್ಲ. ಏನು ಹೇಳಿ, ಈಗೆಲ್ಲ ಬರೀ ಇದನ್ನ ಇದು ಬಂದೇ ಹಂಗೇನೆ.